Social Democratic Party of India ಇವತ್ತೊಂದು ಎಮರ್ಜೆನ್ಸಿಯಾಗಿ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಶಾಂತವಾಗಿ ಹೋಗ್ತಾ ಇರುವಂಥ ಉಡುಪಿಯಲ್ಲಿ ನಿರಂತರವಾಗಿ ಶಾಂತಿಯನ್ನು ಕೆಡಿಸ್ತಾ ಇರುವಂತಹ, ಕೆಡಿಸಲು ಪ್ರಯತ್ನಿಸ್ತಾ ಇರುವಂತಹ ಬಿ ಜೆ ಪಿಯ ಶಾಸಕ ಯಶ್ಪಾಲ್ ಸುವರ್ಣರವರು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ನಗರಸಭೆಗೆ ಒಂದು ಬೆದರಿಕೆಯನ್ನು ಹಾಕಿದ್ದಾರೆ. ನೀವು ಎಲ್ಲಿಯಾದರೂ ಝಾರಾ ಹೋಟೆಲನ್ನು ತೆರವುಗೊಳಿಸದೇ ಇದ್ದರೆ ನಾವಿಲ್ಲಿ ಜನರನ್ನು ಸೇರಿಸಿಕೊಂಡು ಪ್ರತಿಭಟಿಸ್ತೇವೆ ಅಂತೇಳಿ. ಇಲ್ಲಿ ದೊಂಬಿ ಎಬ್ಬಿಸುವುದು, ಕಿಚ್ಚು ಹಚ್ಚುವುದು, ಅಶಾಂತಿ ಗಲಭೆ ಸೃಷ್ಟಿಸುವುದು ಬಿ ಜೆ ಪಿಯವರಿಗೆ, ಬಿ ಜೆ ಪಿಯ ಶಾಸಕರು ಸಂಸದರುಗಳಿಗೆ ಹೊಸದೇನಲ್ಲ. ಇಲ್ಲಿರುವಂತಹದ್ದು ಕೇವಲ ಅಜೆಂಡಗಳು ಮುಗಿದಾಗ ಅಥವಾ ಅವರಿಗೆ ಏನೂ ಮಾಡಲಿಕ್ಕಿಲ್ಲದಿದ್ದಾಗ ಈ ರೀತಿಯಾದಂಥ ಹೇಳಿಕೆಗಳೊಂದಿಗೆ ಜನರ ನಡುವೆ ಭಯವನ್ನು ಹುಟ್ಟಿಸುವಂಥ ಪ್ರಯತ್ನಗಳು ಇಲ್ಲಿ ನಡೀತಲೇ ಬಂದಿದೆ. ಈಗ ಎಲ್ಲಿರುವಂತಹದ್ದು ಉಡುಪಿಯನ್ನು ನಾವು ನೋಡಿದರೆ ಎಮ್ ಎಲ್ ಸಿಯ ಈ ಒಂದು ಚುನಾವಣೆಯ ಬಹಳ ಚರ್ಚೆಯಲ್ಲಿರುವಂಥ ಒಂದು ಪ್ರದೇಶವಾಗಿ ಉಡುಪಿ ಇರುವಂಥ ಸಂದರ್ಭದಲ್ಲಿ ಉಡುಪಿಯ B J P B J P ನಾಯಕರುಗಳ ಮಧ್ಯೆ ನಿರಂತರವಾದಂತಹ ಕಚ್ಚಾಟಗಳು, ರಘುಪತಿ ಭಟ್ಟರ ಉಚ್ಚಾಟನೆ, ಇದರಲ್ಲಿ ಆ ನಂತರ ಇಲ್ಲಿ ಯಶ್ಪಾಲ್ ಸುವರ್ಣವರಿಗೆ ಆಗ್ತಾ ಇರುವಂಥ ಹಿನ್ನಡೆಗಳು, ಒಂದು ಬೂದಿ ಮುಚ್ಚಿದ ಕೆಂಡದಂತೆ ಇವತ್ತು ಬಿ ಜೆ ಪಿ ಇಲ್ಲಿ ಆಗಿಬಿಟ್ಟಿದೆ ಉಡುಪಿಯಲ್ಲಿ. ಇದನ್ನು ಮರೆಮಾಚಲಿಕ್ಕೆ ಯಾವಾಗಲೂ ಡೆಮಾಲಿಷ್ ಮಾಡಿದಂತಹ ವಿಚಾರವನ್ನು ಮತ್ತೆ ಕೆದಕಿಕೊಂಡು ಯಶ್ಪಾಲ್ ಸುವರ್ಣರವರು ಬರ್ತಾ ಇದ್ದಾರೆ. ನಾವು ಯಶ್ಪಾಲ್ ಸುವರ್ಣರವರಿಗೆ ನೇರ ಒಂದು ಸವಾಲನ್ನು ಹಾಕ್ತಾ ಇದ್ದೇವೆ. ಯಶ್ಪಾಲ್ ಸುವರ್ಣರವರು ನಮ್ಮೊಂದಿಗೆ ಬಹಿರಂಗ ಚರ್ಚೆಗೆ ತಯಾರಿದ್ದಾರೆ. ಇಡೀ ಉಡುಪಿಯಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ, ಮಳಿಗೆಗಳಿವೆ, ಅವರ ಶಾಸಕ ಕ್ಷೇತ್ರದಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ, ಮಳಿಗೆಗಳಿವೆ, ಏನೆಲ್ಲ ಇದೆ ಅಂತೇಳಿ ನಾವು ಪಟ್ಟಿ ಮಾಡಿಕೊಡ್ತೇವೆ ಅವರಿಗೆ.
ಅದನ್ನು ಅದರೆಲ್ಲದರ ಎದುರು ನಿಂತು ಪ್ರತಿಭಟನೆ ಮಾಡಲಿಕ್ಕೆ, ಸಾರ್ವಜನಿಕರನ್ನು ಸೇರಿಸಲಿಕ್ಕೆ ಯಶ್ಪಾಲ್ ಸುವರ್ಣರವರು ತಯಾರಿದ್ದಾರೆ. ಯಶ್ಪಾಲ್ ಸುವರ್ಣರವರು ಈಗಾಗಲೇ ಯಾವ ವ್ಯಕ್ತಿಯ ಹೆಸರನ್ನು ಹೇಳಿ ಹೋಟೆಲ್ನ ವಿಚಾರವನ್ನು ಕೆದಕ್ತಾ ಇದ್ದಾರೆ, ನೀವೆಲ್ಲ ತಿಳಿದಿರಬೇಕು. ಒಂದೊಮ್ಮೆ ನಗರಸಭೆ ಬಂದು ನಗರಸಭೆ ಬಂದು ಡೆಮಾಲಿಷ್ ಮಾಡಿ ಆ ಡೆಮಾಲಿಷಿನ ಸಂಪೂರ್ಣವಾದಂಥ ಖರ್ಚು ಏನಿದೆ ಅದನ್ನು ಕೂಡ ಆ ಹೋಟೆಲ್ ಮಾಲೀಕರಿಂದ ಅದನ್ನೇನು ಮಾಡಿದೆ, ತೆಗೆದುಕೊಂಡು ಮುಗಿಸಿದಂಥ ಒಂದು ವಿಚಾರ. ಆ ನಂತರ ಅಲ್ಲಿ ಯಾವುದೇ ಒಂದು ಕಾಮಗಾರಿ ಆಗಲಿಲ್ಲ. ಅಲ್ಲಿ ಅವರು ಏನು ಒಡೆದಿದ್ರು ಅದನ್ನು ಅವರು ಕ್ಲೀನ್ ಮಾಡಿಬಿಟ್ಟಿದ್ದಾರೆ. ಅಷ್ಟು ಕೂಡ ನಗರಸಭೆಗೆ ಆ ಅವರ ಬೇಡಿಕೆಗಳಿಗೆ ಒಳಗೊಂಡು ಆ ಆ ವ್ಯಕ್ತಿ ನಡೆಯುವಾಗ ಮತ್ತೆ ನಗರಸಭೆಯ ಕಮಿಷನರಿಗೆ ಪ್ರೆಷರ್ ಹಾಕುವುದು, ನಗರಸಭೆಗೆ ಪ್ರೆಷರ್ ಹಾಕುವುದು, ಯಾಕೆ ಯಶ್ಪಾಲ್ ಸುವರ್ಣರವರು ಇಂಥ ಕೆಲಸವನ್ನು ಆಗ್ತಾ ಇದ್ದ ಮಾಡ್ತಾ ಇದ್ದಾರೆ? ಆ ಹೋಟೆಲನ್ನು ಯಾವ ಸಂದರ್ಭದಲ್ಲಿ ಅವರು ಒಂದೊಮ್ಮೆ ಡೆಮಾಲಿಷ್ ಮಾಡಿಸಿದ್ದು ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಕೊರೋನಾ ಸಂದರ್ಭದಲ್ಲಿ ಜಾತಿ ಧರ್ಮ ನೋಡದೆ ಪ್ರತಿಯೊಬ್ಬರಿಗೂ ಕೂಡ ಹಸಿದು ಬಂದವರಿಗೆ ಊಟ ಹಾಕಿದಂಥ ವ್ಯಕ್ತಿಯಾಗಿದ್ದಾರೆ ಅವರು. ನಿಮ್ಗೆಲ್ರಿಗೂ ಮಾಧ್ಯಮದವರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಯಶ್ಪಾಲ್ ಸುವರ್ಣರವರು ಯಾಕೆ ಕೆದಕ್ತಾ ಇದ್ದಾರೆ? ಒಂದು ವೇಳೆ ಯಶ್ಪಾಲ್ ಸುವರ್ಣವರಿಗೆ ಇವರು ಎಸ್ ಡಿ ಪಿ ಐಯ ವ್ಯಕ್ತಿ ಅನ್ನುವಂಥ ವಿಚಾರವಾದರೆ, ಯಶ್ಪಾಲ್ ಸುವರ್ಣರವರೇ, ನಿಮಗೆ ನಾವು ಹೇಳ್ತಾ ಇದ್ದೇವೆ, ನಮ್ಮ ಜೊತೆ ನೀವು ಓಪನ್ ಆಗಿ ಬನ್ನಿ. ಯಾರೋ ಒಬ್ಬ ವ್ಯಕ್ತಿಯ ಉದ್ಯಮಕ್ಕೆ ಉಪದ್ರ ಕೊಡೋದು, ಹೋಟೆಲ್ಗೆ ಉಪದ್ರ ಕೊಡೋದು, ನೀವು ಹಿಂದಿನ ಹಾಗೆ ಕ್ರಿಮಿನಲ್ ಅಲ್ಲ, ಈಗ ಕ್ರಿಮಿನಲ್ ಕ್ರಿಮಿನಲ್ ಕೆಲಸ ಮಾಡಬೇಕಾದ ವ್ಯಕ್ತಿ ಅಲ್ಲ, ರೌಡಿ, ನಿಮ್ಮ ಪುಡಿ ರೌಡಿಸಂ ತೋರಿಸಬೇಕಾದ ಸಮಯ ಅಲ್ಲ ಇದು. ನೀವೀಗ ಜನಪ್ರತಿನಿಧಿ. ಒಂದೊಮ್ಮೆ ನೀವು ಬೆತ್ತಲ ಪ್ರಕರಣ ಮಾಡಿದ್ದೀರಿ, ಆಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮ ಹೆಸರುಗಳು ಬಂದಿದೆ, ಜನರು ಸಾರ್ವಜನಿಕರು ಆಪಾದನೆ ಹಾಕಿದಂಥದ್ದು ನಮ್ಗೆ ಗೊತ್ತಿದೆ. ಈಗ ಮತ್ತೆ ನಿಮ್ಮ ಪುಡಿ ರೌಡಿಸಮ್ ಅನ್ನ ಇಲ್ಲಿ ತೋರಿಸ್ಬೇಕಂತ ಇಲ್ಲಿ ನೀವು ಬರಬೇಡಿ. ಯಾಕಂತ ಹೇಳಿದ್ರೆ ನೀವೊಬ್ಬ ಜನಪ್ರತಿನಿಧಿ, ಒಬ್ಬ ಶಾಸಕ, ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದೆ ಅನ್ನೋದು ನಿಮಗೆ ನೆನಪಿರಬೇಕು. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಹೇಳಲಿಕ್ಕಿರುವಂಥದ್ದು ಇಷ್ಟೇ. ನಗರಸಭೆಯ ಅಧಿಕಾರಿಗಳು ಏನಿದ್ದಾರೆ, ಕಮಿಷನರ್ ಅವರಿದ್ದಾರೆ, ಅವರ ಕೆಲಸವನ್ನ ಸ್ವತಂತ್ರವಾಗಿ ಮಾಡಲಿಕ್ಕೆ ಶಾಸಕರು ಬಿಡಬೇಕು. ಕಾನೂನು ಏನಿದೆ, ಅವರಿಗಿರುವಂತಹ ಕೆಲಸಗಳೇನಿದೆ ಅದನ್ನು ಅಧಿಕಾರಿಗಳು ಅವರು ಆ ರೀತಿಯಲ್ಲಿ ಮಾಡಲಿ, ಅದಕ್ಕೆ ನಾವೇನು ವಿರೋಧ ವ್ಯಕ್ತಪಡಿಸುವುದಿಲ್ಲ. ಒಂದು ವೇಳೆ ಈ ಯಶ್ಪಾಲ್ ಸುವರ್ಣನ ಮಾತು ಕೇಳಿ ಒಂದು ಒಂದು ವ್ಯಕ್ತಿಯನ್ನು ಮಾತ್ರ ಟಾರ್ಗೆಟ್ ಮಾಡಿ ಈ ರೀತಿ ಮಾಡಲಿಕ್ಕೆ ಬರುವುದಾದ್ರೆ ಆ ವ್ಯಕ್ತಿ ಎಸ್ ಡಿ ಪಿ ಐದಾಗಬೇಕಂತಿಲ್ಲ, ಯಾವುದೇ ವ್ಯಕ್ತಿಯಾದರೂ ಆ ವ್ಯಕ್ತಿಯ ಪರವಾಗಿ Social Democratic Party of India ನಿಲ್ಲಕ್ಕಿದೆ. ಅದು ಕೇವಲ ಈ ಒಂದು ಪ್ರಕರಣದಲ್ಲಿ ಅಲ್ಲ. ಯಶ್ಪಾಲ್ ಸುವರ್ಣರವರು ಮಾಡಬೇಕಾದ ಕೆಲಸ ಎಷ್ಟಿದೆ ಇಲ್ಲಿ, ಎಷ್ಟು ಕಾಮಗಾರಿಗಳು. ಆ ಮಣಿಪಾಲ್ಗೆ ಹೋಗುವಾಗ ಮಣಿಪಾಲ್ ಇಂದ್ರಾಳಿ ಮಸೀದಿ ಹತ್ರ ಒಂದು ರಸ್ತೆ ಇದೆ, ಯಾವ ಕಾಲದಲ್ಲಿ ಅದು ಅದನ್ನು ನಿಲ್ಲಿಸಿದರೆ ಇದುವರೆಗೆ ಅದನ್ನು ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಮಲ್ಪೆ ರಸ್ತೆ ಕಾಮಗಾರಿ ನಡೀತಾ ಇದೆ, ನಿಧಾನಗತಿಯಲ್ಲಿ ನಡೀತಾ ಇದೆ. ಒಬ್ಬ ಶಾಸಕನಾದ ಅಧಿಕಾರಿಗಳಿಗೆ ಒತ್ತಡ ತಂದು ಮಾಡಬೇಕಾದಂಥದ್ದು ಇದು. ಸಾರ್ವಜನಿಕರು ತೊಂದರೆಗಳು ಒಳಗಾಗ್ತಾ ಇದ್ದಾರೆ. ಬಹಳಷ್ಟು ವಿಚಾರಗಳು, ಅಭಿವೃದ್ಧಿಯ ವಿಚಾರಗಳು ಮಾಡಲಿಕ್ಕಿರುವಾಗ ಅದು ಯಾವುದನ್ನು ಕೂಡ ಮಾಡದೆ ಸುಮ್ಮನೆ ಈ ರೀತಿಯ ವಿಚಾರಗಳನ್ನು ಕೆದಕಿಕೊಂಡು ಸಾರ್ವಜನಿಕರ ನಡುವೆ ಬರುವುದರಲ್ಲಿ ಅರ್ಥವಿಲ್ಲ. ಇದನ್ನು ಶಾಸಕರು ಅರಿತುಕೊಳ್ಳುವುದು ಒಳಿತು ಅನ್ನೋದನ್ನಾಗಿದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಇಲ್ಲಿ ಹೇಳಲಿಕ್ಕಿರುವಂತಹದ್ದು.
ಅದು ಪರ್ಮಿಷನ್ ಆಗಿದೆಯಾ ಅಥವಾ ಹೇಗೆ ಏನು ಮಾಡಿದಾರ ನಂತರ ಲಾಸ್ಟ್ ಟೈಮ್ ಆದ ಬಳಿಕ ಅದು ಲೀಗಲಿ ಏನಾದ್ರು ಮಾಡಿದ್ರಾ?
ಸೊ ಕೊನೆ ಸಂದರ್ಭದಲ್ಲಿ ಡೆಮಾಲಿಷ್ ಆಗಿತ್ತು. ಡೆಮಾಲಿಷ್ ಒಮ್ಮೆ ಆದ ನಂತರ ಅದು ಫಿನಿಶ್ ಆಗಿತ್ತು. ಅಲ್ಲಿಗೆ ಅದರ ಒಟ್ಟು ಖರ್ಚನ್ನು ಅವರಿಂದ ಭರಿಸಿತ್ತು ಆ ವ್ಯಕ್ತಿಯಿಂದ, ಹೋಟೆಲ್ ಉದ್ಯಮಿಯಿಂದ ಅದರ ಒಟ್ಟು ಖರ್ಚನ್ನು ಭರಿಸಿತ್ತು. ಅದು ಅಲ್ಲಿಗೆ ಮುಗಿಯಿತು. ಆ ನಂತರ ಅಲ್ಲಿ ಏನಾದರೂ ಕಾಮಗಾರಿ ಆಗಿರಬೇಕಲ್ಲ, ಅಲ್ಲಿ ಕಾಮಗಾರಿ ಆಗಲಿಲ್ಲ.
ಅವ್ರು ಹೇಳ್ತಾರೆ ಅದೇ ಜಾಗದಲ್ಲಿ ಆಗಿದೆ
ಅವರಿಗೆ ಲೈಸೆನ್ಸ್ ಇದೆ.
ಅವರು ಯಶ್ಪಾಲ್ ಹೇಳ್ತಾರೆ ಅದೇ ಜಾಗದಲ್ಲಿ
ಯಶ್ಪಾಲ್ ಯಾರು ಅದನ್ನು ಹೇಳಲಿಕ್ಕೆ? ನಾನು ಕೇಳ್ತಾ ಇರುವುದು, ಯಶ್ಪಾಲ್ ಏನ್ ಮಾಡಿದ್ದಾರೆ? ಮಾಜರ್ ಮಾಡಿದ್ದಾರೆ ಹೋಗಿ. ಯಶ್ಪಾಲ್ ಯಾರು ಅದನ್ನು ಮಾಡಲಿಕ್ಕೆ? ಯಾಕೆ ನಗರಸಭೆ ಅವರಿಗೆ ಅವರು ಒತ್ತಡ ತರ್ತಾ ಇದ್ದಾರೆ, ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಡೆಮಾಲಿಷ್ ಮಾಡಿ ಅಂತ ಹೇಳಿ? ಅಲ್ಲಿ ಕೂತಿರುವಂತ ಕಮಿಷನರ್ ಕೂಡ ಒಬ್ಬ ಅಧಿಕಾರಿ, ಗೊತ್ತಿರುವಂತ ವ್ಯಕ್ತಿ.
ಯಶ್ಪಾಲ್ ಯಶ್ಪಾಲ್ ಶಾಸಕರಲ್ವ?
ಈ ಹಿಂದೆ ಅವರು ಡೆಮಾಲಿಷ್ ಮಾಡಲಿಲ್ವಾ? ಡೆಮಾಲಿಷ್ ಮಾಡಿದ ನಂತರ ಅವರು ಹೋಟೆಲ್ನ ಆರಂಭಿಸಿ ಹಲವು ತಿಂಗಳಾಗಿದೆ. ಈಗ ಈಗ ಮತ್ತೆ ಅದನ್ನು ತರುವಂತ ಅವಶ್ಯಕತೆ ಏನಿದೆ? ಅದನ್ನು ನಾವು ಕೇಳ್ತಾ ಇರುವಂತಹದ್ದು.
ಈಗ ಯಶ್ಪಾಲ್ ಶಾಸಕರಲ್ವಾ?
ಹಾ,
ಈಗ ಅಲ್ಲಿ ಆಡಳಿತ ಇಲ್ಲ, ಯಾವುದೇ ಪಕ್ಷ ಇಲ್ಲ ಎಲ್ಲಿ ನಗರಸಭೆಯಲ್ಲಿ.
ಅಧಿಕಾರಿಗಳಿದ್ದಾರಲ್ವಾ?
ಅಧಿಕಾರಿಗಳಿದ್ದಾರೆ, ಒಂದು ನಿಮಿಷ ನಾನು ಕೇಳಿ ಸರಿ, ಅಧಿಕಾರಿ ಹೇಳಬಾರ್ದು ಅಂತ ನಾನು ಕೇಳಿದೆ.
ಹ್ಮ್ ಅದು ಶಾಸಕರು ಹೇಳುವಾಗ ನಾನು ಹೇಳುವಂಥದ್ದು, ಶಾಸಕರು ಒಬ್ಬ ಒಳ್ಳೆಯ ಶಾಸಕನಾಗಿದ್ರೆ, ಅಲ್ಲ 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 ಒಂದು ನಿಮಿಷ, ಶಾಸಕರು
ಈಗ ನೀವು ನಿಮ್ಮದು ಅಥಾರಿಟಿ ನೀವು ಹೇಳುವ ಇದಿರುವುದಾ ಶಾಸಕರಿಗಿರುವುದು?
ಅಲ್ಲ ನಾನು ಕೇಳುವಂಥದ್ದನ್ನು ನೀವು ಕ್ಲಿಯರ್ ಮಾಡಿ. ಶಾಸಕರು ಆ ರೀತಿಯಾಗಿ ಸಮಾಜದ ಒಳಿತಿಗಾಗಿ ಒಬ್ಬ ಪ್ರಾಮಾಣಿಕವಾಗಿ ಹೇಳುವುದಿದ್ರೆ ಉಡುಪಿಯಲ್ಲಿ ಒಂದೇ ಒಂದು ಅಕ್ರಮ ಕಟ್ಟಡ ಇರಬಾರ್ದು, ಒಂದೇ ಒಂದು ಅಕ್ರಮ ಮಳಿಗೆಗಳಿರಬಾರ್ದು, ವಾಹನ ಪಾರ್ಕಿಂಗ್ ಏರಿಯಾದಲ್ಲಿ ಅವರ ಅಂಗಡಿಯ ಗೋಡೆಗಳಿರಬಾರ್ದು.
ಅದನ್ನೆಲ್ಲ ಮಾತಾಡಿ ಕೇಳಿ ಸರ್, ಅದು ನೀವು ಈಗ ಹೇಳಿ ಸರಿ ಇದೆ.
ಅಲ್ಲಲ್ಲ, ನಾನು ಹೇಳುದು ಹಾ ಒಬ್ಬರನ್ನ ಟಾರ್ಗೆಟ್ ಮಾಡಿ ಹೇಳುವಾಗ ಅದನ್ನು ಒಪ್ಪಿಕೊಳ್ಳಿಕ್ಕಾಗಲ್ಲ.
ಶಾಸಕ
ಇನ್ನೊಂದು, ಶಾಸಕರು ಒಂದೇ ಅಂಗಡಿಯ ಹೆಸರನ್ನು ಯಾಕೆ ಮಾತ್ರ ಉಲ್ಲೇಖಿಸ್ತಾರೆ? ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕಲ್ಲ. ಶಾಸಕರ ಮನಸ್ಸಲ್ಲಿ ಅಂತ ಇರುವಂಥದ್ದೇನು ಅದನ್ನು ನಾವು ಕೇಳಿ ಪ್ರಶ್ನೆ ಮಾಡುವಂಥದ್ದು.
ಅವರ ಹೇಳಿಕೆಯಲ್ಲಿದ್ದದ್ದು
ಅದನ್ನು ಅವರು ಬಹಿರಂಗಪಡಿಸಲಿ, ಅದನ್ನು ನಗರಸಭೆಯವರು ಬಹಿರಂಗಪಡಿಸಲಿ. ಅದು ಬಿಟ್ಟು ತೆರವುಗೊಳಿಸಿ ಡೆಮಾಲಿಷನ್ ಮಾಡಿ ಅಂತ ಹೇಳುವುದಲ್ಲ. ಅಲ್ಲಿ ಯಾವುದೇ ಕಾಮಗಾರಿ ಆಗಲಿಲ್ಲ.
ನಿಯಮ ಮೀರಿ ಪರವಾನಗಿ ಕೊಟ್ಟಿದ್ದಾರೆ ಅಂತ ಕೂಡ ಆರೋಪ.
ನಿಯಮ ಮೀರಿ ಅಲ್ಲಿ ಪರವಾನಗಿ ಆಗಿದ್ರೆ ಅದನ್ನು ಕಾನೂನಾತ್ಮಕವಾಗಿ ಅದನ್ನು ಅಧಿಕಾರಿಗಳು ನಡೆಸಲಿ. ಶಾಸಕರು ಯಾಕೆ ಒಂದೇ ಅಂಗಡಿಯನ್ನು ಟಾರ್ಗೆಟ್ ಮಾಡಿಕೊಂಡು ಒತ್ತಡ ಹೇರ್ತಾ ಇದ್ದಾರೆ? ನಾನು ಜನರನ್ನ ಸೇರಿ, ಒಬ್ಬ ಶಾಸಕ ಯಾಕೆ ಜನರನ್ನ ಸೇರಿಸಬೇಕು? ಅಧಿಕಾರಿಗಳ ಮೇಲೆ ಅವರಿಗೆ ವಿಶ್ವಾಸ ಇಲ್ವಾ? ನಗರಸಭೆ ಆಡಳಿತದ ಮೇಲೆ ಅವರಿಗೆ, ಆಡಳಿತ ವರ್ಗದ ಮೇಲೆ ಅವರಿಗೆ ವಿಶ್ವಾಸ ಇಲ್ವಾ? ಅವರು ಅದು ಹೇಳುವಂಥ ತಪ್ಪಲ್ವಾ ಅದು? ಅವರು ಏನು ಮಾಡ್ಬೋದು ಅಧಿಕಾರಿಗಳಿಗೆ? ಅದು ಬಿಟ್ಟು ನಾನು ಜನ ಸೇರಿಸಿ ಅದು ಮಾಡ್ತೇನೆ ಇದು ಮಾಡ್ತೇನೆ ಅಂತ ಬೆದರಿಕೆ ಏನಾಗ್ತಾ ಇದ್ದಾರೆ ಅವರು? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇರುವಂಥದ್ದು. ಶಾಸಕರು ಅವರ ಅಧಿಕಾರವನ್ನು ದುರುಪಯೋಗ ಮಾಡಬಾರ್ದು. ಅವರ ಅಧಿಕಾರವನ್ನು ಯಾವ ರೀತಿ ಚಲಾಯಿಸಬೇಕು ಆ ರೀತಿ ಚಲಾಯಿಸಿದರೆ ಅಲ್ಲಿ ಪ್ರಶ್ನೆನೇ ಇರುವುದಿಲ್ಲ. ಅವರು ಹೇಳಿ, ಇಡೀ ಉಡುಪಿಯಲ್ಲಿ ಅವರು ಸರ್ವೆ ಮಾಡಿಸಲಿ, ಎಷ್ಟು ಕಟ್ಟಡಗಳು ಅಕ್ರಮವಾಗಿದೆ, ಎಷ್ಟು ಕಟ್ಟಡಗಳಲ್ಲಿ ಅಕ್ರಮವಾಗಿ ಹೋಟೆಲ್ಗಳು ನಡೀತಾ ಇದೆ, ರೆಸಾರ್ಟ್ಗಳು ನಡೀತಾ ಇದೆ, ಏನೆಲ್ಲ ಅಕ್ರಮ ಚಟುವಟಿಕೆಗಳು ಉಡುಪಿಯಲ್ಲಿ ನಡೀತಾ ಇದೆ, ಬಹಿರಂಗಪಡಿಸಲಿ, ಅದರ ರಿಪೋರ್ಟ್ ತೆಗೀಲಿ. ಆ ರೀತಿ ಇದ್ದಾಗ ನಾವು ಅವರ ನಡೆ ಸರಿಯಾಗಿದೆ ಅಂತ ಹೇಳ್ತೀವಿ. ಇದು ಮಾನವೀಯವಾದಂಥ ಕೆಲಸಗಳನ್ನು ಮಾಡಿಕೊಂಡು, ಸಾಮಾಜಿಕ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥ ಒಬ್ಬ ವ್ಯಕ್ತಿಯನ್ನು ನಿರಂತರವಾಗಿ ಟಾರ್ಗೆಟ್ ಮಾಡುವುದಂತ ಹೇಳಿದರೆ.